ಮುಂಗಾರು ಬೆಳೆಗಳನ್ನ ಸಂಪೂರ್ಣವಾಗಿ ಕಳೆದುಕೊಂಡು ಕಷ್ಟದಲ್ಲಿ ಸಿಲುಕಿರುವಂತಹ ರೈತರಿಗೆ ನೆರವಾಗಲು ರಾಜ್ಯ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ಮೂರ್ನೂರು ರೂಪಾಯಿ ಹೆಚ್ಚುವರಿ ನೆರವಿನ ವಿಶೇಷ ಪ್ಯಾಕೇಜ್ ಘೋಷಿಸಬೇಕು ಅಂತ ನಾರಜ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ ಒತ್ತಾಯಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿ ಅವರ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಅದರಲ್ಲಿಯೂ ಕೂಡ ಬೀದರ್ ಜಿಲ್ಲೆಯಲ್ಲಿ ಅಪಾರ ಮಳೆಯಾಗಿ ಉದ್ದು, ಹೆಸರು, ಸೋಯಾ, ತೊಗರಿ ಹೀಗೆ ಎಲ್ಲಾ ಬೆಳೆಗಳು ಹಾಳಾಗಿವೆ. ಇನ್ನು ಈ ಭಾಗದಲ್ಲಿ ವೈಮಾನಿಕ ಸಮೀಕ್ಷೆ ನಡೆಸಿ ಬೆಳೆ ಹಾನಿಯನ್ನ ವೀಕ್ಷಿಸಿರುವ ಮುಖ್ಯಮಂತ್ರಿಯವರು ರೈತರು ತೀವ್ರ ಸಂಕಷ್ಟದಲ್ಲಿ ಸಿಲುಕಿರುವ ವಿಷಯ ತಿಳಿದಿದೆ ಅಂತ ತಿಳಿಸಿದ್ದಾರೆ. ಅತಿವೃಷ್ಟಿ ಹಾಗೂ ಪ್ರವಾಹದಿಂದ ಮುಂಗಾರು ಹಂಗಾಮಿನ ಎಲ್ಲಾ ಬೆಳೆಗಳನ್ನ ಬೀದರ್ ಜಿಲ್ಲೆಯ ರೈತರು ಕಳೆದುಕೊಂಡಿದ್ದಾರೆ. ಇನ್ನು ಜಮೀನಿನಲ್ಲಿ ಮಳೆ ನೀರು ತುಂಬಿಕೊಂಡಿದ್ರಿಂದ ಹಿಂಗಾರು ಬಿತ್ತನೆಯು ಕೂಡ ಸಕಾಲದಲ್ಲಿ ಸಾಧ್ಯವಾಗಿಲ್ಲ. ಹೀಗಾಗಿ ಹಿಂಗಾರು ಹಂಗಾಮಿನಲ್ಲಿ ಕೂಡ ಯಾವುದೇ ಬೆಳೆಯನ್ನ ನಿರೀಕ್ಷಿಸುವ ಸ್ಥಿತಿ ಸದ್ಯಕ್ಕಿಲ್ಲ ಅಂತ ಸೂರ್ಯಕಾಂತ್ ನಾಗಮಾರಪಳ್ಳಿ ಹೇಳಿದ್ದಾರೆ. ಇನ್ನು ಕಬ್ಬು ಬೆಳೆಗಾರರಿಗೆ ನೆರವಾಗಲು ರಾಜ್ಯ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ಐವತ್ತು ರೂಪಾಯಿ ಹೆಚ್ಚುವರಿಯಾಗಿ ಘೋಷಣೆ ಮಾಡಿರುವುದನ್ನ ಸ್ವಾಗತಿಸಲಾಗುತ್ತೆ. ಆದರೆ ರೈತರ ಸದ್ಯದ ಕಷ್ಟ, ಆರ್ಥಿಕ ಸಂಕಷ್ಟವನ್ನ ನಿವಾರಿಸಲು ಈ ಮೊತ್ತ ಸಾಲಾಗುವುದಿಲ್ಲ. ಹಾಗಾಗಿ ಮುಂಗಾರು ಬೆಳೆಗಳನ್ನ ರೈತರು ಈಗಾಗಲೇ ಪೂರ್ಣವಾಗಿ ಕಳೆದುಕೊಂಡಿದ್ದಾರೆ. ಹೀಗಾಗಿ ಹಂಗಾಮಿನಲ್ಲಿಯೂ ಕೂಡ ಯಾವುದೇ ಬೆಳೆಯು ಬೆಳೆಯುವ ಸ್ಥಿತಿ ಸದ್ಯಕ್ಕಿಲ್ಲ. ಹೀಗಾಗಿ ರೈತರು ವಾಣಿಜ್ಯ ಬೆಳೆಯಾದ ಕಬ್ಬನ್ನು ಮಾತ್ರ ನಂಬಿಕೊಂಡಿದ್ದಾರೆ. ರಾಜ್ಯ ಸರ್ಕಾರ ವಿಶೇಷ ಪ್ಯಾಕೇಜ್ ಮೂಲಕ ರೈತರಿಗೆ ನೆರವಾಗಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳ ಮೂಲಕ ರೈತರಿಗೆ ಸೇರಿದಂತೆ ಎಲ್ರಿಗೂ ನೆರವಾಗ್ತಾ ಇದೆ. ಆರನೇ ಗ್ಯಾರಂಟಿಯ ರೂಪದಲ್ಲಿ ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಮೂರ್ನೂರು ರೂಪಾಯಿ ಹೆಚ್ಚುವರಿ ನೆರವನ್ನ ನೀಡಬೇಕು ಮತ್ತು ವಿಶೇಷ ಪ್ಯಾಕೇಜ್ ರೂಪದಲ್ಲಿ ಘೋಷಿಸಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ.
ಡಿ ಸಿ ಅವ್ರಿಗೆ ಏನಂತ ಮನವಿ ಕೊಟ್ಟಿದ್ದೀನಿ ಅಂದರೆ, ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿದೆ, ಅದು ಸ್ವಾಗತ ಇದೆ, ಜನ ಸಂತೋಷದಲ್ಲಿದ್ದಾರೆ. ಸರ್ಕಾರದಲ್ಲಿ ಒಂದು ಕಳಕಳಿ ವಿನಂತಿ ಏನಂದರೆ, ಸರ್ಕಾರದಲ್ಲಿ ವಿನಂತಿ ಏನಂದರೆ ಆರನೇ ಗ್ಯಾರಂಟಿ ಕೂಡ ಸೇರಿಸ್ಕೊಳ್ಳಿ. ಆರನೇ ಗ್ಯಾರಂಟಿ ಏನಂತಂದರೆ, ಈಗ ಐವತ್ತು ರೂಪಾಯಿ ತಾವು ರೈತರಿಗೆ ಹೆಚ್ಚು ಕೊಡ್ತೀವಿ ಅಂತ ವಿಶೇಷವಾಗಿ ಹೇಳಿದರೆ ಅದು ಸ್ವಾಗತಿಸ್ತೀವಿ, ಅದು ಧನ್ಯವಾದಗಳು. ಐವತ್ತು ರೂಪಾಯಿ ಹೆಚ್ಚು ಕೊಡ್ತೀನಿ ಅಂದರೆ ಅದಕ್ಕೆ ಸ್ವಾಗತ ಮಾಡ್ತೀವಿ. ಆದರೆ ಈ ಸರ್ತಿ ಇಡೀ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಯಾವ್ದಾದ್ರು ಜಿಲ್ಲೆ ಹಾಳಾಗಿದೆ ಅಂದರೆ ಅದು ಬೀದರ್ ಜಿಲ್ಲೆ. ಅತಿವೃಷ್ಟಿಯಿಂದ ಉದ್ದು, ಹೆಸರು, ತೊಗರಿ, ಸೋಯಾ ಎಲ್ಲ ಹೋಗಿದೆ. ಈ ಪರಿಸ್ಥಿತಿ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ವಿಶೇಷ ಪ್ಯಾಕೇಜ್, ಸ್ಪೆಷಲ್ ಪ್ಯಾಕೇಜ್, ಆರನೇ ಗ್ಯಾರಂಟಿ ಅಂತ ಪರಿಗಣಿಸಿ ವಿಶೇಷ ಪ್ಯಾಕೇಜನ್ನು ಪರಿಗಣಿಸಿ ಮುನ್ನೂರು ರೂಪಾಯಿ ಟನ್ ಸರ್ಕಾರಕ್ಕೆ ಇಲ್ಲಿ ಕೊಡಬೇಕು, ಬೇರೆಯವ್ರಿಗೆಲ್ಲ ಐವತ್ತು ರೂಪಾಯಿ ಕೊಟ್ಟಿದ್ರೆ ಇಲ್ಲಿ ಮುನ್ನೂರು ರೂಪಾಯಿ ಕೊಡಬೇಕಂತೇಳಿ ಈ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ನಾವೆಲ್ಲ ಸೇರಿ, ಜಿಲ್ಲಾ ಅಧಿಕಾರಿಗಳ ಮುಖಾಂತರ ನಾವೆಲ್ಲ ಸೇರಿ ಈಗ ಅವರಿಗೆ ಮನವಿ ಮಾಡಿದ್ದೀವಿ ಮುಖ್ಯಮಂತ್ರಿಗಳು.